ಸಂದರ್ಭದಲ್ಲಿ ಕೂಡ ಮೊನ್ನೆ ರಿಕ್ರೂಟ್ಮೆಂಟ್ ಅಲ್ಲಿ ಟ್ರಾನ್ಸ್ಫರ್ಸ್ ಬೇರೆ ಮಾಡಿದ್ವಿ. ಟ್ರಾನ್ಸ್ಫರ್ಸ್ ಆದಾಗ ಸುಮಾರು ಜನರು ಆ ಕಡೆಯಿಂದ ಆಚೆ ಬಂದರು. ಬಂದ ಮೇಲೆ ರಿಕ್ರೂಟ್ಮೆಂಟ್ ಅಲ್ಲಿ ಅತಿ ಹೆಚ್ಚು ಶಿಕ್ಷಕರನ್ನ ನಾವು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಾವು ಈಗಾಗಲೇ ಕೊಟ್ಟಿದ್ದೀವಿ. ಅದನ್ನ ನನಗೆ ಗಮನಕ್ಕೂ ಇದೆ. ಅವರಿಗೆ ಆ, ಮೂಲಭೂತ ಸೌಕರ್ಯನೂ ಕೂಡ ಹೆಚ್ಚು ಕೊಡ್ತಕ್ಕಂಥದ್ದು ಮಾಡೋದ್ರ ಜೊತೆಗೆ ಈಗ ನಾವು ಸುಮಾರು ಹತ್ತು ಸಾವಿರ, ಮಿನಿಮಮ್ ಹತ್ತು ಸಾವಿರ, ನಾವು ಇನ್ನೂ ಜಾಸ್ತಿ ಕೇಳಿದ್ವಿ, ಎಫ್ ಡಿ ಅಲ್ಲಿ ಇದೆ, ಅದು ಕ್ಲಿಯರ್ ಆಗುತ್ತೆ, ನನಗೆ ವಿಶ್ವಾಸ ಇದೆ. ಹತ್ತು ಸಾವಿರದಲ್ಲಿ ಅರವತ್ತ ಸಾರಿ ಹತ್ತು ಸಾವಿರದಲ್ಲಿ ಆರು ಸಾವಿರದ ಐನೂರು ಜನರ ಶಿಕ್ಷಕರನ್ನ ಹೆಚ್ಚು ಬರೀ ಈ ಏಳು ಜಿಲ್ಲೆಗೆ ಮಾತ್ರ ಕೊಡ್ತೀವಿ. ಅದನ್ನ ಹತ್ತು ಸಾವಿರದಲ್ಲಿ ಈಗ ಬರ್ತಕ್ಕಂಥದ್ರಲ್ಲಿ ಅಲ್ಲಿವರೆಗೂ ಕೂಡ ಅತಿ ಶಿಕ್ಷಕರನ್ನ ನಾವಾಗ್ಲೇ almost eighty percent eighty five percent ನಾವೀಗಾಗಲೇ ಕೊಟ್ಟಿದ್ವಿ. ಯಾವಾಗಲೂ ಏನಾಗೋದು?
ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೆ ನಮಸ್ಕಾರಗಳು. ಇವತ್ತು ಅಸೆಂಬ್ಲಿಯಲ್ಲಿ ನಡೆದಾಗ ಒಂದು ಶಿಕ್ಷಣ ಸಚಿವರು ಮುಂದಿನ ನೇಮಕಾತಿ ಕುರಿತು ಮಾತನಾಡಿರ್ತಕ್ಕಂಥದ್ದು, ಇನ್ನೊಂದು ಕೇಳಿರ್ತಕ್ಕಂಥ ಒಂದು ಪ್ರಶ್ನೆಗಳಿಗೆ ಆ, ಸದನದಲ್ಲಿ ಉತ್ತರವನ್ನು ಕೊಟ್ಟಿರ್ತಕ್ಕಂಥದ್ದು ಲಿಖಿತವಾಗಿ. ಸೊ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಒಂಬತ್ತು ಅರವತ್ತೊಂದು ನೋಡ್ಬೋದು ಇಲ್ಲಿ. ಆ, ಮೊದಲನೇದಾಗಿ ಮಾನ್ಯ ಸದಸ್ಯರ ಹೆಸರು ಡಾಕ್ಟರ್ ತಳವಾರ್ ಸಾಬಣ್ಣ ಅಂತೇಳಿ ನಾಮನಿರ್ದೇಶನ ಹೊಂದಿದವರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರು. ಸೊ ಉತ್ತರಿಸಬೇಕಾದ ದಿನಾಂಕ ಕೂಡ ಇದೆ, ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಇವತ್ತು. ಕಲ್ಯಾಣ ಕರ್ನಾಟಕ ಜಿಲ್ಲೆಗಳಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಹತ್ತೊಂಬತ್ತು ಸಾವಿರಕ್ಕಿಂತ ಹೆಚ್ಚು ಶಿಕ್ಷಕರ ಕೊರತೆ ಇರುವುದು ಸರ್ಕಾರದ ಗಮನಕ್ಕೆ ಬಂದಿದೆಯಾ ಅಂತ ಕೇಳಿದ್ದಾರೆ. ಹೌದು, ಬಂದಿದೆ ಅಂತಕ್ಕಂಥದ್ದು ಉತ್ತರ ಸಿಕ್ಕಿದೆ. ಅದಾದಮೇಲೆ ಈ ಭಾಗದಲ್ಲಿ ಶಿಕ್ಷಕರ ಕೊರತೆಯನ್ನು ನೀಗಿಸಲು ಮೂರುನೂರ ಎಪ್ಪತ್ತೊಂದು ಜೆ ಅಡಿಯಲ್ಲಿ ಹುದ್ದೆ ಭರ್ತಿ ಮಾಡಲು ಸರ್ಕಾರ ಕ್ರಮ ಕೈಗೊಳ್ಳದಿರಲು ಕಾರಣಗಳೇನು ಅಂತಕ್ಕಂಥದ್ದನ್ನು ಕೂಡ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಉತ್ತರ ಏನು ಬಂದಿದೆ ಅಂದರೆ, ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡುವ ಕುರಿತು ಕಲ್ಯಾಣ ಕರ್ನಾಟಕ ಪ್ರದೇಶವೂ ಸೇರಿದಂತೆ ಪ್ರಾಥಮಿಕ ಶಾಲೆಗಳಿಗೆ ಏಳು ಸಾವಿರದ ಐದುನೂರು ಹಾಗೂ ಪ್ರೌಢಶಾಲೆಗಳಿಗೆ ಎರಡು ಸಾವಿರದ ಐದುನೂರು, ಒಟ್ಟಾರೆಯಾಗಿ ಹತ್ತು ಸಾವಿರ ಶಿಕ್ಷಕರ ಹುದ್ದೆಗಳನ್ನು ನೇಮಕಾತಿ ಮಾಡಲು ಆರ್ಥಿಕ ಇಲಾಖೆಯ ಸಹಮತಿ ಕೋರಲಾಗಿರುತ್ತದೆ ಅಂತಕ್ಕಂಥದ್ದು. ಮುಂದುವರೆದು ಜಿ ಪಿ ಟಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಿರ್ತಕ್ಕಂಥ ಒಂದು ಮಾಹಿತಿ ಬಗ್ಗೆ ಆ, ಇದೆ. ಈಗಾಗಲೇ ಶಾಲಾ ಶಿಕ್ಷಕರು ಹಾಜರಾಗಿರ್ತಕ್ಕಂಥದ್ದು, ಇನ್ನು ಕೆಲವೊಂದು ಶಿಕ್ಷಕರು ಹೊರಗುಳಿದಿರ್ತಕ್ಕಂಥದ್ದು, ಅವರು ಕೂಡ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನೇಮಕಾತಿ ಆದೇಶ ತಗೊಂಡು ಕರ್ತವ್ಯಕ್ಕೆ ಹಾಜರಾಗ್ತಾರೆ ಅಂತಕ್ಕಂಥದ್ದು. ಇನ್ನು ಅದೇ ರೀತಿಯಾಗಿ ಅತಿಥಿ ಶಿಕ್ಷಕರ ನೇಮಕಾತಿ ಕೂಡ ಈಗಾಗಲೇ ನಡೆದಿದೆ, ಅಂದರೆ ಕಂಪ್ಲೀಟಾಗಿ ಅವರು ಅತಿಥಿ ಶಿಕ್ಷಕರು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಆ, ಅಂತಕ್ಕಂಥದ್ದು. ಈಗ ಆ ಶಿಕ್ಷಣ ಸಚಿವರು ಏನು ಮಾತಾಡಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ನಿಮಗೆ ಏನು ಮಾಡ್ತೀನಿ ಅಂದರೆ, ಸಾಧ್ಯ ಆದರೆ ನಾನು ಟೆಲಿಗ್ರಾಮಲ್ಲಿ ಆಮೇಲೆ ಸ್ಟೇಟಸಲ್ಲಿ ಅಪ್ಡೇಟ್ ಮಾಡಿರ್ತೀನಿ, ಅದನ್ನ ನೀವು ನೋಡ್ಕೋಬೋದು. ಅಂದರೆ ನೇಮಕಾತಿ ಆಗೋದು ಕನ್ಫರ್ಮ್ ಅಂತಕ್ಕಂಥದ್ದು ನೆನಪಿಟ್ಕೋಬೇಕು. ಇದರಲ್ಲಿ ಆರು ಸಾವಿರದ ಐದುನೂರು ನಿನ್ನೆ ಅಪರ ಆಯುಕ್ತರು ಕಲಬುರಗಿ ವಿಭಾಗ ಅವರು ಕೂಡ ಹೇಳಿದ್ದು, ಹತ್ತು ಸಾವಿರ ಶಿಕ್ಷಕರಲ್ಲಿ ಆರು ಸಾವಿರದ ಐದುನೂರು ಕಲ್ಯಾಣ ಕರ್ನಾಟಕಕ್ಕೆ ಆಗತ್ತೆ, ಇನ್ನು ಉಳಿದಿರ್ತಕ್ಕಂತಹ ಆ ಶಿಕ್ಷಕರು ಇನ್ನಿತರ ಜಿಲ್ಲೆಗಳಿಗೆ ಆಗತ್ತೆ. ಆದರೆ ಇದರಲ್ಲಿ ಹತ್ತು ಸಾವಿರದಲ್ಲಿ ಒಟ್ಟಾರೆಯಾಗಿ ನೋಡಿದಾಗ ಹತ್ತು ಸಾವಿರದಲ್ಲಿ ಒಟ್ಟಾರೆಯಾಗಿ ಅದರಲ್ಲಿ ಎರಡು ಸಾವಿರದ ಐದುನೂರು ಏನಿದಾವೆ ಅಂದರೆ ಪ್ರೌಢ ವಿಭಾಗಕ್ಕೆ ಸಂಬಂಧಪಡ್ತವೆ. ಆರು ಸಾವಿರದ ಐದುನೂರು ಪ್ರಾಥಮಿಕ ವಿಭಾಗ ಇದೆ. ಈ ಪ್ರಾಥಮಿಕ ಮತ್ತು ಪ್ರೌಢ ವಿಭಾಗದಲ್ಲಿ ಕೂಡ ಮತ್ತೇನಾಗುತ್ತೆ ಅಂದರೆ ಕಲ್ಯಾಣ ಕರ್ನಾಟಕ ಮತ್ತು ಇತರೆ ಜಿಲ್ಲೆಗಳಲ್ಲಿ ನೇಮಕಾತಿ ನಡೆಯುತ್ತೆ ಅಂತಕ್ಕಂಥದ್ದು. ಸೊ ಹೈಸ್ಕೂಲ್ ಆದಾಗ ಅದು ಡಿವಿಷನ್ ವೈಸ್ ನಡೆಯುತ್ತೆ, ಅಂದರೆ ನಾಲ್ಕು ಡಿವಿಷನ್, ಇನ್ನು ಬೆಂಗಳೂರು, ಮೈಸೂರು, ಬೆಳಗಾವಿ ಮತ್ತು ಕಲಬುರಗಿ. ಇನ್ನು ಈ ಒಂದು ಜಿ ಪಿ ಟಿ ಶಿಕ್ಷಕರ ನೇಮಕ ಆಗೋದಾದರೆ ಇದು ಜಿಲ್ಲಾವಾರು ನಡೆಯುತ್ತೆ, ಅಂದರೆ ಡಿಸ್ಟಿಕ್ ವೈಸ್ ಮೂವತ್ತೊಂದು ಜಿಲ್ಲೆಗಳಿದ್ದಾವೆ. ಸೊ ಅದರ ಜೊತೆಗೆ ಶೈಕ್ಷಣಿಕ ಜಿಲ್ಲೆಗಳು ಮೂವತ್ತ್ನಾಲ್ಕು, ಟೋಟಲ್ ಮೂವತ್ತ್ನಾಲ್ಕು ಜಿಲ್ಲೆಗಳಲ್ಲಿ ನೇಮಕಾತಿ ನಡೆಯುತ್ತೆ. ಸೊ ಇದು ನಿಮಗೆ ಅಪ್ಡೇಟ್ ಮಾಡ್ತೀನಿ ನಾನು ಮುಂದೆ ಬರ್ತಕ್ಕಂಥ ದಿನದಲ್ಲಿ. ಅದು ಒಂದು ಆ, ಇಷ್ಟು ಮಾಹಿತಿ ನಿಮಗೆ ನೀಡಬೇಕಾಗಿತ್ತು, ಇದನ್ನು ನೀಡಿದ್ದೀನಿ, ಇದು ನೀವು ಆ, ತೊಗೊಳ್ಬೋದು. ಅದ್ರ ಜೊತೆಗೆ ಆ, ನಮ್ಮ Telegram channel Karnataka Academy Telegram ಚಾನಲ್ಗೆ ಜಾಯ್ನ್ ಆಗಿ, ಅಲ್ಲಿ ನಿಮಗೆ ಇನ್ನಿತರ ಮಾಹಿತಿಗಳು ಅಪ್ಡೇಟ್ಗಳು ಸಿಗ್ತಾ ಹೋಗುತ್ತೆ. ಆ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ನಾನು ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಓಕೆ, ಅಲ್ಲಿಂದ ನೀವು ನೋಡ್ಕೋಬೋದು. ಆಮೇಲೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟಲ್ಲಿ ಕಮೆಂಟ್ ಮಾಡಿ, ಅಲ್ಲಿ ನಿಮಗೆ ಅಪ್ಡೇಟ್ ನೀಡ್ತಕ್ಕಂಥ ಮಾಹಿತಿಯನ್ನು ಮಾಡ್ತೀವಿ. Thank you.